ನಾವೇನು ನೋಡ್ತೀವಲ್ಲ ಈ ಕೀಟ ಬ್ಯಾಗ್ ವಾಮ್ ಅಂತೇಳಿ, ಅಂದರೆ ಚೀಲದ ಹುಳು. ಇದು ಅಡಿಕೆಯ ಗರಿಯ ಹಿಂದ್ಗಡೆ ಕೂ ಇದು ಈ ರೀತಿ ವಾಸ ಮಾಡಿಬಿಟ್ಟು ಈ ರೀತಿ ಅಡಿಕೆ ಗಿಡನ ಸಂಪೂರ್ಣವಾಗಿ ತಿನ್ನುತ್ತಾ ಬರುತ್ತದೆ. ಇದನ್ನು ನಾವು ಸಾಧ್ಯವಾದಷ್ಟು ಮೊದಲ ಹಂತದಲ್ಲೇ ನಾವು ಕಂಟ್ರೋಲ್ ಮಾಡಿದರೆ. ಬಾಂಧವರೇ ನಮಸ್ಕಾರ. ನಾವಿವತ್ತು ಹರಿಹರ ತಾಲೂಕು ವಾಸನ ಗ್ರಾಮದಲ್ಲಿದ್ದೀವಿ. ನಾವೇ ನೋಡ್ತಿದ್ದೀವಲ್ಲ ಈ ಅಡಿಕೆ ತೋಟದಲ್ಲಿ ನಿಮಗೆ ಯಾವ್ಯಾವ ರೀತಿ ನಾವು ನೋಡ್ತಿರೋಂಥ ಈ ತೋಟದಲ್ಲಿ ಏನೇನು ಸಮಸ್ಯೆ ಉಂಟಾಗೈತೆ ಅಂತ ನಿಮಗೆ ಹಂತ ಹಂತ ತಿಳಿಸ್ಕೊಡ್ತೀನಿ, ಬನ್ನಿ. ನಾವು ನೋಡ್ತಿರೋಂಗೆ ಇದು ಬ್ಯಾಗ್ ವಾಮ್ ಅಂತೇಳಿ, ಅಂದರೆ ಚೀಲದ ಹುಳು. ಈ ಹುಳದ ಲಕ್ಷಣ ಮತ್ತು ಇದರ ಹತೋಟಿ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ.
ಒಂದು ವಿಡಿಯೋ ಮಾಡಿ ಮಾಡಿ ಗ್ರೂಪಿಗೆ ಹಾಕಾಕತ್ತಾನ.
ನಾವೇನು ನೋಡ್ತಿದ್ದೀವಲ್ಲ ಈ ಅಡಿಕೆ ಗಿಡದಲ್ಲಿ ಈ ರೀತಿ ಚುಕ್ಕೆ ಚುಕ್ಕೆ ಅಂದರೆ ಈ ಥರ ತೂತು ತೂತು ಆಗಿರೋ ಕಾರಣ ಏನಪ್ಪ ಅಂದರೆ ನಿಮಗೆ ತೋರಿಸಿನ ಬನ್ನಿ.
ಏಸ್ ತೊಂಡ ಹಿಡಿತಾನ ನೋಡ್ಬೇಕು ನಾನು ಅದನ್ನ. ತೋರಿಸ್ತಾನ.
ಈ ಗೂಡಲ್ಲಿರುವಂಥ ಕೀಟದ ಬಗ್ಗೆ ಕೀಟನ ತೋರಿಸ್ತೀವಿ. ರೈತ ಬಾಂಧವರೇ, ಈ ರೀತಿ ಇರುವಂಥ ಕೀಟ ನಿಮ್ಮ ಅಡಿಕೆಯ ತೋಟದಲ್ಲಿ
ನಾವೇನು ನೋಡ್ತಿದ್ದೀವಲ್ಲ ಈ ಅಡಿಕೆ ಗಿಡದಲ್ಲಿ ಆಲ್ರೆಡಿ ಗರಿ ಹಿಂದ್ಗಡೆ ಈ ಕೀಟವು ಗೂಡು ಕಟ್ಟೊಂದು ವಾಸ ಮಾಡುತ್ತದೆ. ಅಡಿಕೆ ಗಿಡದಲ್ಲಿ ಗರಿ ಎಂಬುದು ಉಸಿರಾಟ ಮತ್ತು ಆಹಾರಕ್ಕೆ ಅಗತ್ಯವಾದ ಅಂಗ. ಇದಕ್ಕೆ ಆಗುವಂತಹ ಹಾನಿಯಿಂದ ಗಿಡದ ಬೆಳವಣಿಗೆಯು ಮತ್ತು ಅದರ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಈ ಕೀಟದ ಹಾನಿ ಹೀಗಿರುತ್ತದೆ. ಎಲೆ ತಿನ್ನುವ ಹುಳು ಗರಿಗಳಲ್ಲಿ ರಸವನ್ನು ಹೀರುವುದರಿಂದ ಈ ರೀತಿ ರಂಧ್ರಗಳು ಉಂಟಾಗಿ ಗರಿಗಳು ಸಂಪೂರ್ಣವಾಗಿ ಒಣಗುವಂತೆ ಮಾಡುತ್ತದೆ. ಇದರಿಂದ ಗರಿಗಳು ಒಣಗಿದಂತೆ ಕಂಡುಬಂದು ಮರದ ಆರೋಗ್ಯವನ್ನು ಕಳೆದುಕೊಳ್ಳುತ್ತದೆ. ಸುಳಿ ಭಾಗ ನೇರವಾಗಿರದೆ ಅಡ್ಡವಾಗಿ ಬೀಳುತ್ತದೆ. ಈ ಕೀಟವನ್ನು ನಾವು ಸುಲಭವಾಗಿ ಕಂಡುಹಿಡಿಯಬಹುದು. ಗರಿಯ ಕೆಳಭಾಗದಲ್ಲಿ ಈ ರೀತಿ ಗೂಡುಗಳು ನೇತಾಡುವುದನ್ನು ನಾವು ಕಾಣಬಹುದು. ಈ ಕೀಟದ ಹಾವಳಿ ಹೆಚ್ಚಾಗಿ ಜೂನ್ನಿಂದ ಹಿಡಿದು ಅಕ್ಟೋಬರ್ ನವೆಂಬರ್ ತನಕ ಇದರ ಹಾವಳಿ ಇರುತ್ತದೆ. ಒಂದು ಜಾತಿಯ ಪತಂಗವು ಎಲೆಯಲ್ಲಿ ಮೊಟ್ಟೆ ಇಡುತ್ತದೆ. ಹುಳ ಬೆಳೆದು ಲಾರ್ವಾ ಹಂತದಲ್ಲಿ ಪತ್ರಹರಿತನ್ನು ತಿನ್ನುತ್ತದೆ. ಕೆಲವೊಮ್ಮೆ ಅಡಿಕೆಯ ಕಾಯಿಗಳ ಮೇಲೆಯೂ ಹಸಿರು ಭಾಗವನ್ನು ತಿನ್ನುವುದುಂಟು. ಈ ಕೀಟವು ಪ್ಯೂಪ್ ಹಂತಕ್ಕೆ ತಲುಪಿದಾಗ ಗರಿಯ ಕೆಳಭಾಗದಲ್ಲಿ ತಲೆ ಕೆಳಗಾಗಿ ನೇತಾಡಿರುತ್ತದೆ. ಅಲ್ಲಿಯೇ ಇದರ ಸಂತಾನಾಭಿವೃದ್ಧಿಯಾಗುತ್ತದೆ. ಈ ಕೀಟದ ಹತೋಟಿಗೆ ನೋಡುವುದಾದರೆ ಸಿಂಹ ಅಂದರೆ ಲ್ಯಾಂಬ್ಡಾ ಪ್ಲಸ್ ದೈವಿಕ್ ಅಂತ ಹೇಳಿ ಟಾನಿಕ್, ಇವೆರಡನ್ನು ಕಾಂಬಿನೇಷನ್ ನಾವು ಸಿಂಪ ಕ್ಲೋರೋಫರಿಪಸ್ ಇದರ ಜೊತೆ ಡೈಮೆಥಾಕ್ಸಿನ್ ಎರಡೂ ಕಾಂಬಿನೇಷನಲ್ಲಿ ನಾವು ಸಿಂಪಡಣೆ ಮಾಡೋದ್ರಿಂದ ಈ ಕೀಟದ ಹತೋಟಿಯನ್ನು ಮಾಡಬಹುದು. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.